ಇದನ್ನು ಈ ಸಂಪ್ರದಾಯವನ್ನು ಮುಂದುವರ್ಸೋಣ. ನಾವು ಒಕ್ಕಲಿಗರಲ್ಲಿ ಯಾವುದೇ ಭೇದ ಭಾವ ಬರೋದು ಬೇಡ, ನಾವೆಲ್ಲ ಒಂದೇ, ಒಟ್ಟಿಗೆ ಕೆ ಇರಬೇಕು.
ಇದು ಮೊದಲನೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ವರ್ಷ ಕೂಡ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ಕಾರ್ಯಕ್ರಮ ಬಂಡಿ ಉತ್ಸವ ಅಂಥೇಳಿ ನಾವು ಪ್ರತಿ ವರ್ಷ kempegowda ಜಯಂತ್ಯೋತ್ಸವ ಮಾಡ್ತೀರಿ. ಈ ಸಾರಿ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಮುಂಗಡವಾಗಿ ಹಿಂದೆ ನಡೀತಿತ್ತು ಇದು, ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇದು ನಿಂತಿತ್ತು. ಇದು ನಮ್ಮ ಸಂಪ್ರದಾಯ ಪ್ರಕಾರ ಇದು kempegowda ಜಯಂತ್ಯೋತ್ಸವಕ್ಕೆ ಮುಂಚಿತವಾಗಿ ಮಾಡಬೇಕು ಅಂತೇಳಿ ಈ ಈ ಸಾರಿ ಅನೇಕ ನಮ್ಮ ನಾಯಕರುಗಳು ಎಲ್ಲ ತೀರ್ಮಾನ ತಗೊಂಡು, ನಮ್ಮ ಸ್ವಾಮೀಜಿಗಳು ಮತ್ತು ಕೆಲವರು ಮಂತ್ರಿಗಳು ಎಲ್ಲರೂ ಸೇರಿ ಇದನ್ನು ಈ ಸಂಪ್ರದಾಯವನ್ನು ಮುಂದುವರ್ಸೋಣ. ನಾವು ಒಕ್ಕಲಿಗರಲ್ಲಿ ಯಾವುದೇ ಭೇದ ಭಾವ ಬರೋದು ಬೇಡ, ನಾವೆಲ್ಲ ಒಂದೇ, ಒಟ್ಟಿಗೆ ಕೆ ಇರಬೇಕು ಅಂಥೇಳಿ ಇದು ಭಾಳ ಮುಖ್ಯವಾದಂಥ ಒಂದು ಹಬ್ಬ ಇದು. ಕೆಲವರು ಇದನ್ನು ಭಾಳ ಶ್ರೇಷ್ಠವಾಗಿ ಮಾಡಬೇಕು ಅಂಥದ್ದು, ಇದರಲ್ಲಿ ಏನಾದರೂ ಅವಲಕ್ಷಣ ಇನ್ನೊಂದು ಏನಾದರೂ ಆದರೆ ಭಾಳ ಕೆಟ್ಟದ್ದಾಗ್ತದೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಕೆಲವು ಭಾಗದ ಜನಗಳಿಗೆ ಇದರ ಬಗ್ಗೆ ಯಾವ ರೀತಿ ಸಂಪ್ರದಾಯ, ಏನೇನು ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಈಗ ಈ ವರ್ಷದಿಂದ ಇದನ್ನೇ ಆದಂಥ ನಾನು ಸಾಹಿತಿಗಳಿಗೆ ಹೇಳಿದೆ, ಇದರ ಬಗ್ಗೆ ಒಂದು ಕೂಲಂಕಷವಾಗಿ ನೀವು ಒಂದು ಬುಕ್ಕನ್ನು ಬರೆದು ಇದು ಎಲ್ಲರಿಗೂ ಗೊತ್ತಾಗೋ ರೀತಿಯಲ್ಲಿ ಮಾ ತಿಳಿಸಿ ಒಂದು ಬುಕ್ಕನ್ನು ನೀವು ಪ ಪ್ರಕಟಣೆ ಮಾಡಿ ಅಂತೇಳಿ ಈಗಾಗಲೇ ಹೇಳಿದ್ದೀನಿ. ಇದು ನಮ್ಮ ಒಕ್ಕಲಿಗರ ಜನಾಂಗದ ಒಂದು ಸಂಪ್ರದಾಯ ಮತ್ತು ನಮ್ಮ ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜನಗಳಿಗೂ ಈ ಒಕ್ಕಲಿಗರಲ್ಲಿ ಇಂಥ ಒಂದು ಸಂಪ್ರದಾಯ ಇದೆ ಅಂತೇಳಿ ತೋರಿಸ್ಕೊಡ್ಬೇಕು ಅಂತೇಳಿ ಈ ವರ್ಷದಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ದೀರಿ. ಮುಂದಿನ ವರ್ಷಗಳಲ್ಲಿ ಇದು ಮುಂದುವರಿಯುತ್ತದೆ. ಅದು kempegowda ಜಯಂತ್ಯೋತ್ಸವದ ಹಿಂದಿನ ದಿನಗಳಲ್ಲಿ ಇದನ್ನು ಮಾಡ್ತೀರಿ. kempegowda ಜಯಂತ್ಯೋತ್ಸವ ದಿವಸ ಎಲ್ಲ ಭಾಗಗಳಲ್ಲೂ ಅವರವರ ಒಂದು ಉತ್ಸವಗಳನ್ನ ಮಾಡ್ಕೊಳಕ್ಕೆ ನಾವು ತಿಳಿಸಿದ್ದೀರಿ. ಎಲ್ಲರೂ ಬಂದು ಒಂದೇ ಕಡೆ ನಾವು ಭಾಗವಹಿಸಿ ಮಾಡೋದು ಬೇಡ. ನಿಮ್ಮ ನಿಮ್ಮ ಭಾಗಗಳಲ್ಲಿ ಏನು ಇವತ್ತು ಎಲ್ಲ ಕಾರ್ಪೊರೇಟರ್ಗಳ ಏರಿಯಾದಲ್ಲಿ ಅವರವರ ಭಾಗದಲ್ಲಿ ಒಂದೊಂದು kempegowda ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಇದು ನಾಡ ಹಬ್ಬ ಅಂತ ರೀತಿಯಲ್ಲಿ ಎಲ್ಲ ಕಡೆನೂ ಅವತ್ತು ಹಬ್ಬದ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂಥೇಳಿ ನಾವು ತಿಳಿಸಿ ತಾಲೂಕು ಲೆವೆಲಲ್ಲಿರ್ಬೋದು ಮತ್ತು ಜಿಲ್ಲಾ ಲೆವೆಲಲ್ಲಿರ್ಬೋದು ಈ ಹಬ್ಬಗಳನ್ನ ಮಾಡಬೇಕು ಅಂತೇಳಿ ನಾವು ಕೂಡ ಸಹಕಾರ ಮಾಡಿಕೊಟ್ಟಿದ್ದೀರಿ. ಮತ್ತು ಸರ್ಕಾರದಿಂದನೂ ಅವರಿಗೆ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವನ ಆಚರಣೆ ಮಾಡೋದಕ್ಕೆ ನಾವು ಮಾಡಿದ್ದೀರಿ. ಮತ್ತು ನಾವು ಏನು ಸರ್ಕಾರಿ ಕಾರ್ಯಕ್ರಮ ನಡೀತದೋ ನಾವು ಅಲ್ಲಿ ಹೋಗಿ ನಮ್ಮ ಇಲ್ಲಿಂದ ಒಂದು ಸಾವಿರಾರು ಜನ ನಮ್ಮ ನೌಕರರು ಮತ್ತು ಎಲ್ಲ ಜನಗಳನ್ನು ಕರೆದಿದ್ದೀರಿ. ಇಲ್ಲಿ kempegowda ಸ್ಟ್ಯಾಚ್ಯೂಗೆ ನಾವು ಸ್ವಾಮೀಜಿಯವರುಗಳು ಯಾರು ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ನಂಜಾವರ ಸ್ವಾಮೀಜಿಯವರು, ನಿಶ್ಚಲಾನಂದ ಸ್ವಾಮೀಜಿಯವ್ರನ್ನು ಕೂಡ ನಾವಿಲ್ಲಿ ಕರೆದಿದ್ದೀರಿ. ಇಲ್ಲಿರ್ತಕ್ಕಂಥ kempegowda ಪ್ರತಿಮೆಗೆ ನಾವು ಏನು ಆ ಪ ಮಾಲಾರ್ಪಣೆ ಅರ್ಪಿಸಿ ಇಲ್ಲಿಂದ ನಾವು ಬಸ್ಸುಗಳಲ್ಲಿ ಆ ಸರ್ಕಾರ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳು ನೀವೆಲ್ಲರೂ ಕೂಡ ಅಲ್ಲಿಗೆ ಬರಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ನೀವು ಒಕ್ಕಲಿಗರ ಸಂಘದಿಂದ ಸಹಕಾರ ಕೊಡಬೇಕು ಅಂತ ಅವ್ರು ಹೇಳಿದ್ರಿಂದ ನಾವೆಲ್ಲರೂ ಕೂಡ ಹೋಗಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತೀರ್ಮಾನ ಮಾಡಿದ್ವಿ.
ನನ್ನ ಹೆಸರು ಸೌಭಾಗ್ಯ ಆನಂದ್.
ತುಂಬ ಅದ್ದು ಅದ್ದೂರಾಗಿ ಪೂಜಾ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಮೇಡಮ್. ಅದೇ ರೀತಿಯಲ್ಲಿ kempegowda jayanti ಎಲ್ಲ ಕಡೆನೂ ಇದು ಮಾಡ್ತಾವ್ರೆ, ತಾವು ಏನು ಹೇಳ್ತೀರಾ ಮೇಡಮ್? ಬಿಡಿ ಮೇಡಮ್, ಪರವಾಗಿಲ್ಲ.
ಈ ನಾ ಬೆಂಗಳೂರನ್ನು ಕಟ್ಟದಂತಹ ನಾಡಪ್ರಭು kempegowda ಜಯಂತಿ ಇಪ್ಪತ್ತೇಳನೇ ತಾರೀಕು ಬರ್ತಾ ಇದೆ. ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಕೆಂಪೇಗೌಡರನ್ನ ನೆನೆಯುವಂತಹ, ಅವ್ರು ಮಾಡುವಂತಹ ಕೆಲಸಗಳನ್ನು ನೋಡುವಂತಹ ಒಂದು ಭಾಗ್ಯ ನಮಗೆ ಸಿಗತ್ತೆ. ಹಾಗಾಗಿ ಈ ಸಾರಿ ಫಸ್ಟ್ ಸರ್ಕಲ್ ಅಥವಾ ಉ- ಉದ್ಯಮಿ ಒಕ್ಕಲಿಗ ವತಿಯಿಂದ Jairam Raipur sir I R S ಅವರು ಹಾಗೂ ಮುನ್ರಾಜ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಹಾಗೂ ತ- ತಲಕಾಡ್ ಚಿಕ್ಕರಂಗೇಗೌಡರು ಜೊತೆಗೆ ಹಲವಾರು ಸಂಘ ಸಂಸ್ಥೆ, ಮಹಿಳಾ ಸಂಘಗಳಿರ್ಬೋದು, ಪುರುಷ ಸಂಘಗಳಿರ್ಬೋದು, ಎಲ್ಲರೂ ಒಟ್ಟುಗೂಡಿ ಇದು ಬಹಳ ಹಿಂದೆ ಕೆಂಪೇಗೌಡರ ಕಾಲದಲ್ಲಿ ಇಂತಹ ಒಂದು ಬಂಡಿ ದೇವರ ಉತ್ಸವವನ್ನು ನಡೆಸ್ತಿದ್ದರಂತೆ. ಅಂದರೆ ಸುಮಾರು ಇವತ್ತು ಎತ್ತಿನ ಗಾಡಿಗಳು ಖಾಲಿ ಆಗ್ತಾ ಇದೆ, ಇಲ್ಲ ನಮಗೆ ಎಷ್ಟು ಹುಡ್ಕೋ ಪ್ರಯತ್ನ ಮಾಡಿದ್ರು ಒಂದು ಏಳೆಂಟು ಹತ್ತು ಹನ್ನೆರಡು ಗಾಡಿಗಳು ನಮಗೆ ಸಿಗ್ತಾ ಇದೆ. ಹಾಗಾಗಿ ಅಂಥ ಹಿಂದೆ ಬಂಡಿ ಬಂಡಿಗಳನ್ನ ಅಂದರೆ ವ್ಯವಸಾಯಗಾರರು ಒಕ್ಕಲಿಗರ ಆಧಾರನೇ ಎತ್ತು ಹಾಗೂ ಬಂಡಿ, ಅದು ಗೊತ್ತಿದೆ, ಎತ್ತಿನ ಗಾಡಿ, ಅದರಿಂದನೇ ಕೆಲಸಗಳನ್ನ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ಮರುಸೃಷ್ಟಿ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಇವತ್ತು ಸಿಹಿ ಹಂಚೋ ಹಬ್ಬ ಅಂತ ಮಾಡಿ ಮತ್ತು ದೇವ್ರನ್ನ ಪೂಜೆ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಸಂಘಟನೆಯಿಂದ, ಮಹಿಳಾ ಸಂಘಗಳಿಂದ ಜ ನಾವೆಲ್ಲ ಬಂದಿದ್ದೀವಿ. ನಂದು ಸಿರಿಗಂಧ ಒಕ್ಕಲಿಗರ ಮಹಿಳಾ ಸಂಘ, ಹಾಗೆ ಸುಮಾರು ಬೆಂಗಳೂರಿನಲ್ಲಿರುವಂತಹ ಮಹಿಳಾ ಸಂಘಟನೆಗಳೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇವತ್ತು ಸಿಹಿ ಹಂಚುವ ಹಬ್ಬ ಆಗುತ್ತೆ. ನಾಳೆ ಸಾಯಂಕಾಲ ಬಿ ಬಿ ಎಂ ಪಿ ಆಫೀಸಿಂದ ವಿಧಾನಸೌಧಕ್ಕೆ ಹಿಂದೆ ಹೇಗೆ ಬಂಡಿಗಳಲ್ಲಿ ಉತ್ಸವದ ಮೂಲಕ ಹೋಗ್ತಾ ಇದ್ರು ಆ ಥರ ನಾವೆಲ್ಲರೂ ಸೇರಿ ಬಿ ಬಿ ಎಂ ಪಿ ಆಫೀಸಿಂದ ವಿಧಾನಸೌಧಕ್ಕೆ ಹೋಗಿ ವಿಧಾನಸೌಧದಲ್ಲಿರುವ ಕೆಂಪೇಗೌಡರಿಗೆ ಹಾರವನ್ನು ಹಾಕಿ ಪೂಜೆಯನ್ನು ಮಾಡಿ ಅಲ್ಲಿರುವವರಿಗೆ ಸಿಹಿ ಹಂಚೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಹಳ ಯಶಸ್ವಿ ಕಾರ್ಯಕ್ರಮ ಇದಾಗತ್ತೆ. ಇದು ಮೊದಲನೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ವರ್ಷ ಕೂಡ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾಡಿನ ಕುಲಬಾಂಧವ್ರಿಗೆ ಹೇಳೋದು, ಯಾವಾಗಲೂ ಹಳೇದನ್ನ ನಾವು ಯಾವತ್ತೂ ಮರಿಬಾರ್ದು. ಯಾವಾಗಲೂ ಹಿಂದೆ ನಮಗೆ ಜೆ ವಿಶ್ವೇಶ್ವರಯ್ಯ ಆಗಿರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿರ್ಬೋದು, ಹಾಗೆ ನಾಡಪ್ರಭು ಕೆಂಪೇಗೌಡರಾಗಿರ್ಬೋದು. ಇವತ್ತಿನ ದಿನ ನಮ್ಮ ಮುಂದಿನ ಮಕ್ಕಳು ಅವರನ್ನು ಮರೀತಾ ಇದ್ದಾರೆ. ಅವ್ರು ಮಾಡಿದ ಸಾಧನೆಗಳನ್ನ, ಅವ್ರು ಮಾಡಿದಂಥ ಕೆಲಸಗಳನ್ನ ಮರೀತಾ ಇದ್ದಾರೆ. ಹಾಗಾಗಿ ನಾನು ಹೇಳೋದೇನು ಅಂದರೆ, ಅದು ಎಲ್ಲ ಟೆಕ್ಸ್ಟ್ ಬುಕ್ಗಳಲ್ಲೂ ಮಕ್ಳುಗಳಿಗೆ ಬರಬೇಕು, ಅವ್ರ ವಿಷಯವನ್ನು ತಿಳ್ಕೊಳ್ಬೇಕು. ಅದರಲ್ಲಿ ಕಿಂಚಿತ್ತಾದರೂ ಈ ನಾಡಿಗೆ ಸೇವೆಯನ್ನು ಸಲ್ಲಿಸುವಂತಹ ಮನೋಭಾವ ನಮ್ಮಲ್ಲಿ ಮುಂದಿನ ಜನಾಂಗದಲ್ಲಿ ಹುಟ್ಟುತ್ತೆ ಅನ್ನೋದು ನನ್ನ ಭಾವನೆ. ಇವತ್ತಿನ ದಿನ ಎಷ್ಟೋ ಮಕ್ಕಳಿಗೆ kempegowda jayanti ಯಾವತ್ತೂ ಗೊತ್ತಿಲ್ಲ, ವಿಶ್ವೇಶ್ವರಯ್ಯನವ್ರು ಏನು ಮಾಡಿದ್ರು ಅಂತ ಗೊತ್ತಿರಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಇಡೀ ಕರ್ನಾಟಕಕ್ಕಲ್ಲ, ಇಡೀ ದೇಶಕ್ಕೆ ಸೇವೆಯನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಯಾರೇ ಆಗಿರಲಿ, ಯಾವ ವ್ಯಕ್ತಿ ಕವಿಗಳಾಗಿರ್ಬೋದು, ಯಾರದೇ ಆಗಲಿ, ಅದನ್ನ ತಿಳ್ಕೊಳ್ಳುವಂಥ ಪ್ರಯತ್ನ, ಅವ್ರ ದಾರಿಲಿ ನಡೆಯುವಂಥ ಪ್ರಯತ್ನವನ್ನ ನಮ್ಮ ಜನತೆ ಅಥವಾ ನಮ್ಮ ನಾಡಿನಲ್ಲಿರೋರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
Okay, ತಮ್ಮ ಹೆಸರು ಹೇಳಿ ಮೇಡಮ್.
Thank you.
ತಪ್ಪು.
Saubhagya Anand, Sirigandha ಮಹಿಳಾ ಸಂಘ ಹಾಗೂ ಶಾಲೆ ಕೂಡ ನಡೆಸ್ತಾ ಇದ್ದೀನಿ, ಇಂಡಿಯನ್ ಹೈಸ್ಕೂಲ್ ಹಾಗೂ Arunodaya law college. Thank you.
Thank you.